ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನೆಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನೋಡಿ, ತುಂಬಾ ತೊಂದರೆ ಅನ್ಭವಿಸ್ತಾ ಇದ್ದೀರಾ ನಿಜವಾಗ್ಲೂ. ದಯವಿಟ್ಟು ನೋಡಿ, ದಯವಿಟ್ಟು ದಯವಿಟ್ಟು ಬೇರೆಯವ್ರು ತೊಂದರೆ ಮಾಡಬೇಡಿ, ನೀವು ತೊಂದರೆ ಮಾಡ್ಕೋಬೇಡಿ.
ಇರೋರೆಲ್ಲ ಪ್ಲೀಸ್ ದಯವಿಟ್ಟು ಹೊರಡಿ. ಆರಾಮಾಗಿ ಮನೇಲಿ ಕುತ್ಕೊಂಡು ಲೈವ್ ನೋಡ್ಬೋದು, ಹೊರಡಿ.
ನಿನ್ನೆ ಈ ಸಾವು ನೋವು ಸಂಭವಿಸುವ ಸ್ವಲ್ಪ ಸಮಯದ ಮುಂಚೆ ಹಾಗೂ ಆ ಗೇಟ್ ಓಪನ್ ಮಾಡಿದಾಗ ಏನು ಕಾಲ್ ತುಳಿತ ಆಗ್ತಿತ್ತೋ ಆ ಸಮಯದಲ್ಲಿ ತೆಗ್ದಿರೋ ಅಂತ ವಿಡಿಯೋಸ್ಗಳಿವು. ಅಲ್ಲಿ ಪೊಲೀಸರು ಮೈಕ್ ನಲ್ಲಿ ಕೂಗಿ ಕೂಗಿ ಹೇಳ್ತಿದ್ದಾರೆ, ನಿಮ್ಮ ಪ್ರಾಣಕ್ಕಿಂತ ಯಾವುದೂ ಮುಖ್ಯ ಅಲ್ಲ, ದಯವಿಟ್ಟು ಎಲ್ರು ಇಲ್ಲಿಂದ ಹೊರಡಿ, ತೊಂದರೆ ಮಾಡ್ಕೊಂಬೇಡಿ, ಮನೇಲಿ ಕೂತು ಆರಾಮಾಗಿ ಲೈವ್ ನೋಡಿ ಅಂತ. ಸೊ ಪೊಲೀಸ್ನವರು ಇಷ್ಟೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ರು. ಈ ಮಬ್ಬು ಯುವ ಜನತೆ ಅದನ್ನೆಲ್ಲ ಕೇಳದೆ ಅಲ್ಲೇ ನೂಕಾಡ್ಕೊಂಡ್ ನಿಂತಿದ್ದಾರೆ. ಸೊ ಅಲ್ಲಿ ನಡೆದಿರೋ ಆ ದುರ್ಘಟನೆಗೆ ಆ ಯುವ ಜನತೆಯ ಉದ್ದಟತನ, ಈ ಹುಚ್ಚು ಅಭಿಮಾನ, ಅತಿರೇಕದ ವರ್ತನೆಗಳು ಮುಖ್ಯವಾದ ಕಾರಣ ಅಂದ್ರೆ ತಪ್ಪಾಗಲ್ಲ. ಇನ್ನು ಈ ದುರ್ಘಟನೆಗೆ ಅತಿ ಮುಖ್ಯವಾದ ಕಾರಣ ಏನ್ ಗೊತ್ತಾ? ಚಿನ್ನಸ್ವಾಮಿ ಸ್ಟೇಡಿಯಂಗೆ ಫ್ರೀ ಎಂಟ್ರಿ ಮಾಡಿರೋದು. ಕೆಲವೊಮ್ಮೆ ಒಳ್ಳೇದ್ ಮಾಡಕ್ ಹೋದ್ರು ಕೆಟ್ಟದಾಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಸುಮ್ನೆ ಒಂದ್ ಎಂಟ್ರಿಗೆ ಒಂದು ಸಾವಿರ ರೂಪಾಯಿ ಅಂತ ಮಾಡಿದಿದ್ರೆ ದುಡ್ಡು ಕೊಟ್ಟು ನೋಡೋರ್ ಮಾತ್ರ ಹೋಗಿರೋರು, ಎಷ್ಟು ಸೀಟ್ಸ್ ಇದೆಯೋ ಅಷ್ಟು ಜನ ಮಾತ್ರ ಎಂಟ್ರಿ ಆಗಿರೋರು. ಈ ನೂಕು ನುಗ್ಲು ಸಾವು ನೋವು ಆಗೋದನ್ನ ತಪ್ಪಿಸ್ಬೋದಿತ್ತು. ನಮ್ ಜನ ಫ್ರೀಯಾಗಿ ಇಲಿ ಪಾಷಾಣ ಸಿಕ್ತಿದೆ ಅಂದ್ರು ನಮಗೂ ಒಂದಿರ್ಲಿ ಅಂತ ಮುಗಿ ಬೀಳ್ತಾರೆ. ಅಂತದ್ರಲ್ಲಿ ಇಂಥ ಇವೆಂಟ್ಗೆ ಫ್ರೀ ಅಂದ್ರೆ ನುಗ್ಗದೆ ಬಿಡ್ತಾರ? ಅದ್ರಲ್ಲೂ ಇತ್ತೀಚೆಗೆ ಈ ನಿರುದ್ಯೋಗ ಸಮಸ್ಯೆಯಿಂದಾನೋ ಅಥವಾ ಮಾಬ್ ಮೆಂಟಾಲಿಟಿಗೆ ಬಲಿಯಾಗಿನೋ ಗೊತ್ತಿಲ್ಲ, ನಮ್ ಜನ ನೂರ್ ರೂಪಾಯಿ ಸಿಗುತ್ತೆ ಅಂದ್ರು ಅಲ್ಲಿಗೆ ಮುಗಿ ಬೀಳ್ತಾರೆ. ಯಾವನೋ ಯಾವಳೋ ಗಿವ್ ಅವೇ ಕೊಡ್ತೀವಿ ಅಂತ ಆಸೆ ಹುಟ್ಸಿದ್ರೆ ಬರ್ಗೆಟ್ಟಿರೋ ನಾಯಿಗಳ ತರ ಅವರನ್ನ ಫಾಲೋ ಮಾಡ್ಕೊಂಡು ಕಮೆಂಟ್ ಮಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಕೂತಿರ್ತಾರೆ. ನಮ್ಮ ಯುವ ಪೀಳಿಗೆಗೆ ಇಂಥ ದುರ್ಗತಿ ಬರಬಾರ್ದಿತ್ತು ಶಿವ.
ಏನ್ ಕಾಲ ಬಂತಪ್ಪ ದೇವ್ರೇ.
ಇದೆಲ್ಲದಕ್ಕಿಂತ ಈ ಸಾವುಗಳಿಗೆ ಮೂಲ ಕಾರಣ ನಮ್ಮ ಸರ್ಕಾರ. ಇವರಿಗೆ R C B craze ಹೆಂಗಿದೆ, R C B ಅಂದ್ರೆ ಜನ ಯಾವ ರೀತಿ ಹುಚ್ಚೆದ್ದು ಕುಣಿತಾರೆ ಅನ್ನೋ ವಿಚಾರ ಏನು ಹೊಸದ? ಅದ್ರಲ್ಲೂ ಈ ಸಲ ಕಪ್ ಗೆದ್ದಿದ್ದಾರೆ ಅಂದಾಗ ಯಾವ ಮಟ್ಟಕ್ಕೆ ಜನ ಸೇರ್ತಾರೆ ಅನ್ನೋ ಕನಿಷ್ಠ ಜ್ಞಾನ ಇರ್ಲಿಲ್ವಾ ಅಂತ.
ಉಗಿರಿ ಮೊಗ್ಗೆ.
ಮೊದ್ಲಿಗೆ ವಿಕ್ಟರಿ ಪೆರೇಡ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದವರು ಇದ್ದಕ್ಕಿದ್ದಂಗೆ ವಿಕ್ಟರಿ ಪೆರೇಡ್ ಇರೋದಿಲ್ಲ, ಕೇವಲ ವಿಧಾನಸೌಧದ ಮುಂದೆ ಸನ್ಮಾನ ಕಾರ್ಯಕ್ರಮ ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ತಾರೆ. ನಾವು ಹಿಂದೆ ನಡೆದಿರೋದನ್ನ ಗಮನಿಸೋದಾದ್ರೆ ಎಲ್ಲ ತಂಡಗಳು ತಾವು ಟ್ರೋಫಿ ಗೆದ್ದ ಎರಡು ದಿನಗಳ ನಂತರ ಈ ವಿಕ್ಟರಿ ಪೆರೇಡ್ ಅನ್ನು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಒಂದು ವಿಕ್ಟರಿ ಪೆರೇಡ್ ಅಂದಾಗ ರಸ್ತೆ ಸಂಚಾರ, ಜನಜಂಗುಳಿ, ಅದರ ಆಗು ಹೋಗುಗಳ ಬಗ್ಗೆ ಪೊಲೀಸ್ ಇಲಾಖೆ ಎಲ್ಲಾ ರೀತಿ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋಕೆ ಮಿನಿಮಮ್ ಎರಡು ದಿನಗಳ ಕಾಲಾವಕಾಶ ಬೇಕಾಗುತ್ತೆ. ಅದೇ ಕಾರಣಕ್ಕೇನೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆ ಒಂದೇ ದಿನಕ್ಕೆ ಈ ಅರೇಂಜ್ಮೆಂಟ್ಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ವಿಕ್ಟರಿ ಪೆರೇಡ್ ಅನ್ನ ಕ್ಯಾನ್ಸಲ್ ಮಾಡಿದ್ರು. ಈಗ ನಮ್ಮ ಪೊಲೀಸ್ನವರಿಗೆ ಎರಡು ದಿನಗಳ ಕಾಲಾವಕಾಶ ಕೊಟ್ಟಿದ್ದಿದ್ರೆ ವಿಕ್ಟರಿ ಪೆರೇಡ್ ಅನ್ನ ಅಚ್ಚುಕಟ್ಟಾಗಿ ನಡೆಸೋ ತಯಾರಿ ಮಾಡ್ತಿದ್ರು. ವಿಕ್ಟರಿ ಪೆರೇಡ್ ಆಗಿದ್ದಿದ್ರೆ ಈ ರೀತಿ ಒಂದೇ ಕಡೆ ರಾಶಿ ರಾಶಿಯಾಗಿ ಜನ ಸೇರ್ತಾ ಇರ್ಲಿಲ್ಲ, ನೂಕು ನುಗ್ಲು ಆಗ್ತಿರ್ಲಿಲ್ಲ, ಜನ ಬೇರೆ ಬೇರೆ ಜಾಗದಲ್ಲಿ ಡಿಸ್ಪರ್ಸ್ ಆಗಿರೋರು. ಹಂಗಿರುವಾಗ ಈ ರೀತಿ ಒಂದೇ ದಿನಕ್ಕೆ ಸನ್ಮಾನ ಕಾರ್ಯಕ್ರಮನ ತರಾತುರಿಯಲ್ಲಿ ನಡೆಸೋ ಅವಶ್ಯಕತೆ ಏನಿತ್ತು? ಒಂದ್ ವೇಳೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನವರು ಸರ್ಕಾರಕ್ಕೆ ಎರಡು ದಿನಗಳ ಕಾಲಾವಕಾಶ ಕೊಡ್ಲಿಲ್ವಾ, ತಾವುಗಳು ವಾಪಸ್ ಹೋಗ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರ, ಆ ತರ ಏನಾದ್ರೂ ಇದ್ರೆ ಈ ಘಟನೆಯ ಸಂಪೂರ್ಣ ಹೊಣೆನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹಾಗೂ ಪ್ಲೇಯರ್ಸ್ ಗಳು ಹೊರಬೇಕಾಗತ್ತೆ. ಒಂದ್ ವೇಳೆ ಆರ್ ಸಿ ಬಿ ಪ್ಲೇಯರ್ಸ್ ಗಳು ನಮ್ಮ ಸರ್ಕಾರಕ್ಕೆ ಸಮಯ ಕೊಟ್ಟಿಲ್ಲ ಅನ್ನೋದು ನಿಜಾನೇ ಆದ್ರೆ ಅದು ಇವರು ನಮಗೆ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಮಾಡಿದ ಅವಮಾನ ಅಂತಾಗತ್ತೆ. ನಾವುಗಳು ಇವರನ್ನ ಹದಿನೆಂಟು ವರ್ಷದಿಂದ ಪ್ರೀತಿ ಪ್ರೋತ್ಸಾಹ ಕೊಟ್ಟು ನೋಡ್ಕೊಂಡಿದ್ದಕ್ಕೆ ಇವರು ನಮ್ಗೆ ಕೊಡ್ತಿರೋ ಮರ್ಯಾದೆ ಇಷ್ಟೇ ಅಂತಾಗತ್ತೆ. ಆದ್ರೆ ಈ ವಿಚಾರದ ಬಗ್ಗೆ ಗೃಹ ಮಂತ್ರಿಗಳಾಗ್ಲಿ ಡಿ ಸಿ ಎಂ ಆಗ್ಲಿ ಎಲ್ಲೂ ಕ್ಲಾರಿಟಿ ಕೊಟ್ಟಿಲ್ಲ. ಅಲ್ಲಿಗೆ ಅರ್ಜೆಂಟ್ ಇದ್ದಿದ್ದು ಆರ್ ಸಿ ಬಿ ಪ್ಲೇಯರ್ಸ್ ಗಳದಲ್ಲ, ನಮ್ಮ ಸರ್ಕಾರದ್ದು ಅಂತ ಕಾಣುತ್ತೆ. ಹೋಗ್ಲಿ, ಮಾಡೋದ್ ಮಾಡಿದ್ದಾರೆ, ಅದನ್ನಾದ್ರೂ ಸರಿಯಾದ ರೀತಿ ಮಾಡಿದಾರ? ಆ ಕಾರ್ಯಕ್ರಮನು ತುಂಬಾ ಕೆಟ್ಟ ರೀತಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಸ್ಟೇಜ್ ಮೇಲೆ ಇವ್ರ ಹೆಂಡ್ರು ಮಕ್ಕಳು, ಇವ್ರ ಚೇಲಾ ಬಾಲಗಳು, ಸಂಬಂಧಿಕರನ್ನೆಲ್ಲ ತುಂಬಿಸ್ಕೊಂಡು ಆ ಸನ್ಮಾನದ ಕಾರ್ಯಕ್ರಮನ ಅವಮಾನದ ಕಾರ್ಯಕ್ರಮ ಮಾಡಿದ್ದಾರೆ. ಫ್ಯಾನ್ಸ್ ಗಳೆಲ್ಲ ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ ಗಳನ್ನ ನೋಡೋಕೆ ಕಿಕ್ಕಿರಿದು ಹೋಗಿದ್ರೆ ಅಲ್ಲಿ ಕಂಡಿದ್ದು ಮಾತ್ರ ಇವರ ಕುಂಡೆಗಳು. ಸ್ವೀಟಿಗೆ ನೊಣ ಮುತ್ಕೊಂಡಂಗೆ ನಮ್ಮ ಪ್ಲೇಯರ್ಸ್ ಗಳ ಸುತ್ತ ಇವರೇ ಮುತ್ಕೊಂಡ್ ನಿಂತಿದ್ರು. ಆ ಕಾರ್ಯಕ್ರಮನ ಜನಗಳಿಗೋಸ್ಕರ ಮಾಡ್ದಂಗಿರ್ಲಿಲ್ಲ, ಇವರ ಹೆಂಡತಿ ಮಕ್ಕಳು ಚೇಲಾ ಬಾಲಗಳು ಸೆಲ್ಫಿ ತಗೊಳಕ್ ಮಾಡ್ದಂಗಿತ್ತು. ಸೊ ಆ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದ ಫ್ಯಾನ್ಸ್ ಗಳಿಗೂ ಕೂಡ ತುಂಬಾ ದೊಡ್ಡ ಮಟ್ಟದ ನಿರಾಸೆ ಆಯ್ತು.
Oh shit, insult, very insult.
ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ ಗಳಿಗೂ ಫ್ಯಾನ್ಸ್ ಗಳನ್ನ ನೋಡೋಕೆ ಬಿಡ್ಲಿಲ್ಲ. ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ಕಾರ್ಯಕ್ರಮ ಮಾಡ್ತಾರೆ. ಇವರೆಲ್ಲ ಹುಸುರುಗಟ್ಸೋ ರೀತಿ ಗುಂಪು ಕಟ್ಟಿದ್ರಿಂದ, ನೂಕಾಡಿ ಎಳೆದಾಡಿದ್ರಿಂದ virat kolli ಅವರು ಕೂಡ ಇರಿಟೇಟ್ ಆಗ್ತಾರೆ. ಕಡೆಗೆ ಮಳೆ ಬಂದು ಇಮಿಡಿಯೇಟ್ ಆಗಿ ಎಲ್ರು ಅಲ್ಲಿಂದ ಹೊರಡಬೇಕಾಗುತ್ತೆ. ಈ ಪುರುಷಾರ್ಥಕ್ಕೆ ಆ ಕಾರ್ಯಕ್ರಮ ಮಾಡದೇ ಇದ್ದಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ.
ಚೆನ್ನಾಗಿ ಹೇಳಿದ್ರಿ.
ಹೌದು, ಒಂದು ಆಡಳಿತ ಸರ್ಕಾರ ಆಗಿ ನಮ್ಮ ರಾಜ್ಯವನ್ನ ರೆಪ್ರೆಸೆಂಟ್ ಮಾಡೋ ಒಂದು ಕ್ರಿಕೆಟ್ ತಂಡಕ್ಕೆ, ಅದು ಪ್ರೈವೇಟ್ ಫ್ರಾಂಚೈಸಿನೇ ಆಗಿರ್ಬೋದು, ಬಟ್ ಜನಗಳ ಅಭಿಮಾನಕ್ಕೆ ಗೌರವ ಕೊಟ್ಟು ಆ ತಂಡದ ಆಟಗಾರರಿಗೆ ಸನ್ಮಾನ ಮಾಡ್ಲೇಬೇಕಾಗುತ್ತೆ. ಮಾಡಿಲ್ಲ ಅಂದಿದ್ರು ಕೂಡ ಅದನ್ನ ವಿರೋಧ ಪಕ್ಷಗಳು ಆಡ್ಕೊಂಡಿರೋರು, ಕಾಂಟ್ರವರ್ಸಿ ಮಾಡಿರೋರು. ಆದ್ರೆ ಈ ರೀತಿ ಗೊಂದಲದಲ್ಲಿ ಅವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಮಾಡಿದ್ದು ನಮ್ಮ ಸರ್ಕಾರದ ದೊಡ್ಡ ತಪ್ಪು.
We are with you. Karnataka is with you. Go bring the trophy home, boys.
ನಮ್ಮ C M D C M ಇಬ್ರು ಕ್ರಿಕೆಟ್ ಪ್ರೇಮಿಗಳು ಒಪ್ಕೊಳ್ಳೋಣ, ಕ್ರಿಕೆಟ್ ಪ್ಲೇಯರ್ಸ್ ಗಳಿಗೆ ಒಂದು ಗೌರವ ಕೊಡ್ಬೇಕಿತ್ತು, ಅದು ಒಪ್ಕೊಳ್ಳೋಣ. ಆದ್ರೆ ನಮ್ಮ ಡಿ ಸಿ ಎಂ ಸಾಹೇಬ್ರು virat kolli ಅವರನ್ನ ಕರ್ಕೊಂಡು ಬರೋದ್ರಿಂದ ಹಿಡಿದು ಸನ್ಮಾನ ಕಾರ್ಯಕ್ರಮದಲ್ಲಿ ಸೆಲ್ಫಿ ತಗೊಂಡಿದ್ ಸಾಲಲ್ಲ ಅಂತ ಕಡೆಗೆ ಇಲ್ಲಿ ಅಹಿತಕರ ಘಟನೆಗಳು ನಡೀತಾ ಇದೆ ಅನ್ನೋವಾಗ್ಲೂ ಇದರ ಬಗ್ಗೆ ಗಮನ ಕೊಡದೆ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೂ ಭೇಟಿ ಕೊಟ್ಟು ಪೋಸ್ ಕೊಟ್ಟಿದ್ದನ್ನ ನೋಡಿದಾಗ ಇವರಿಗೆ ಕ್ರೀಡೆ, ಆರ್ ಸಿ ಬಿ ಮೇಲಿನ ಅಭಿಮಾನ ಅನ್ನೋದಕ್ಕಿಂತ ಜನಗಳ ಜೀವ ಜೀವನ ಅನ್ನೋದಕ್ಕಿಂತ ಇವರ ಪೊಲಿಟಿಕಲ್ ಪ್ರಮೋಷನ್, ವೈಯಕ್ತಿಕ ವರ್ಚಸ್ಸು ಮುಖ್ಯ ಅನ್ನೋದು ಎದ್ದು ಕಾಣ್ತಿತ್ತು.
ಇದು ಕರೆಕ್ಟ್ ಸರ್.
ಆಡಳಿತ ಸರ್ಕಾರ ಇದನ್ನ ತಮ್ಮ ಪಾಲಿಟಿಕ್ಸ್ಗೆ ಬಳಸ್ಕೊಳ್ಳೋಕ್ ಟ್ರೈ ಮಾಡಿದ್ರು ಅನ್ನೋದು ಒಂದ್ ಕಡೆ ಆದ್ರೆ, ಈಗ ವಿರೋಧ ಪಕ್ಷಗಳು ಈ ಸಾವನ್ನ ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಂತ ಇದ್ದಾರೆ. ಒಂದ್ ಕಡೆ ಕುಂಭಮೇಳದಲ್ಲಿ ಆದಂತ ಸಾವು ನೋವುಗಳನ್ನ ಸಮರ್ಥಿಸಿಕೊಂಡ ಒಂದು ಪಕ್ಷ ಈಗ ಈ ಸಾವು ನೋವುಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕುಂಭಮೇಳದ ಸಾವುಗಳ ಬಗ್ಗೆ ಧ್ವನಿ ಎತ್ತಿದ್ದ ಇವ್ರುಗಳು ಈಗ ಈ ಸಾವುಗಳನ್ನ ಸಮರ್ಥಿಸ್ಕೊಂತಾ ಇದ್ದಾರೆ. ಸೊ ಇವರಿಗೆಲ್ಲ ಜನಸಾಮಾನ್ಯರ ಸಾವುಗಳು ಕೂಡ ಇವರ ಕೊಳಕು ರಾಜಕಾರಣಕ್ಕೆ ಒಂದು ಅಸ್ತ್ರ ಅಷ್ಟೇ.
ಸರ್,
ಈ ಸಾವುಗಳು ಒಂದ್ ಕಡೆ ಈ ರಾಜಕಾರಣಿಗಳಿಗೆ ಅಜೆಂಡಾ ಆಗಿದ್ರೆ, ಇನ್ನೊಂದು ಕಡೆ ಆರ್ ಸಿ ಬಿ ಹೇಟರ್ಸ್ ಗಳಿಗೆ ಆರ್ ಸಿ ಬಿಯನ್ನ ವಿರಾಟ್ ಕೊಹ್ಲಿಯನ್ನ ಟ್ರೋಲ್ ಮಾಡ್ಲಿಕ್ಕೆ ಅಸ್ತ್ರ ಆಗೋಗಿದೆ. ಅಲ್ಲಿ ಜನ ಸಾಯ್ತಿದ್ರು, ಇವ್ರು ಮಾತ್ರ ಸಂಭ್ರಮಾಚರಣೆ ಮಾಡ್ತಿದ್ರು. ಇವರಿಗೆ ಹ್ಯುಮ್ಯಾನಿಟಿ ಇಲ್ಲ, ಇವರು ಕಪ್ ಗೆದ್ರು ಏನು ಯೂಸ್ ಇಲ್ಲ, ಸಾವಲ್ಲು ಇವರ ಸ್ವಾರ್ಥದ ಸೆಲೆಬ್ರೇಷನ್ ಮುಖ್ಯ ಆಗೋಯ್ತಾ ಅನ್ಕೊಂಡು ಆ ಕಪ್ಪಿಗೆ ರಕ್ತ ಮೆತ್ತಿರೋ ಫೋಟೋಗಳು, ಎ ಐ ವಿಡಿಯೋಸ್ ಗಳನ್ನ ಹಾಕೊಂಡು ಆರ್ ಸಿ ಬಿಗೆ ಕಳಂಕ ಹೊರ್ಸೋಕ್ ನೋಡ್ತಿದ್ದಾರೆ. ಈ ಕಚಡಗಳಿಗೆ ಅಲ್ಲಾಗಿರುವ ಸಾವು ನೋವು ಮುಖ್ಯ ಆಗಿದ್ದಿದ್ರೆ ಸತ್ತವರಿಗೆ ಸಂತಾಪ ಸೂಚಿಸ್ತಿದ್ರು, ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗಿರೋರ ಬಗ್ಗೆ ಅನುಕಂಪ ತೋರಿಸ್ತಿದ್ರು. ಆದ್ರೆ ಇವರಿಗೆ ಅವೆರಡಕ್ಕಿಂತ ಇಲ್ಲಿ ಆರ್ ಸಿ ಬಿ ಅನ್ನ, ಆರ್ ಸಿ ಬಿ ಅಭಿಮಾನಿಗಳನ್ನ ಕೀಳಾಗಿ ತೋರ್ಸೋದು, ಆರ್ ಸಿ ಬಿ ಗೆದ್ದಿರುವ ಕಪ್ಪಿಗೆ ಅವಮಾನ ಮಾಡೋದೇ ಮುಖ್ಯ ಉದ್ದೇಶ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ಇವರು ಕೂಡ ಒಂಥರ ಸಾವನ್ನ ವಿಕೃತವಾಗಿ ಸಂಭ್ರಮಿಸ್ತಿರೋ ಸೈಕೋಪಾತ್ಗಳು ಅಂದ್ರೆ ತಪ್ಪಾಗಲ್ಲ.
ನಿನ್ ಜನ್ಮಕ್ ನಾನು ಎಕಡ ಹಾಕ.
ರಾಜಕಾರಣಿಗಳು ಆರ್ ಸಿ ಬಿ ಹೇಟರ್ಸ್ ಗಳದ್ದು ಒಂದ್ ಕತೆಯಾದ್ರೆ, ಸಿಕ್ಕಿದೆ ಚಾನ್ಸು ನಮ್ದು ಒಂದ್ ಏಟ್ ಹಾಕೊಂಡ್ಬಿಡೋಣ ಅಂತ ಈ ನಾರ್ತ್ ಇಂಡಿಯನ್ಸ್ ಗಳು ನಮ್ಮ ಕನ್ನಡಿಗರ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ಗಳು, ವಿಡಿಯೋಸ್ಗಳು ಹಾಕೊಂಡು ತಮ್ಮ ಈಗೋವನ್ನ ಸ್ಯಾಟಿಸ್ಫೈ ಮಾಡ್ಕೊಂತಿದ್ದಾರೆ.
ಕಳ್ಳನ್ ಮಕ್ಳ.
ಕರ್ನಾಟಕದ ಜನರಿಗೆ ಸಿವಿಕ್ ಸೆನ್ಸ್ ಇಲ್ಲ, ಇವರ ದುರಹಂಕಾರದಿಂದಾನೇ ಈ ರೀತಿ ಆಗಿರೋದು, ಇವರಿಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಅನ್ಕೊಂಡು ಹಳೆ ದ್ವೇಷಗಳನ್ನೆಲ್ಲ ಈ ನೆಪದ ಮೂಲಕ ತೀರ್ಸ್ಕೊಂತಾ ಇದ್ದಾರೆ. ಸೊ ಇಲ್ಲಿ ಹನ್ನೊಂದು ಜನರ ಸಾವು, ಅನೇಕ ಜನರ ನೋವು, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಜೆಂಡಾ ಆಗೋಗಿದೆ. ಇಲ್ಲಿ ನಿಜವಾಗ್ಲೂ ಈ ಸಾವು ನೋವಿಂದ ನರಳುತ್ತಾ ಇರೋರು, ನೋವು ತಿಂತಾ ಇರೋರು ಅವರ ಅಪ್ಪ ಅಮ್ಮ, ಮನೆ ಮಂದಿ ಮಾತ್ರ.
ಕರುಣಿಸಿರ್ಲಿಲ್ಲ, ವಾಯ್ಬಿಟ್ಟಿನ್ ಬರ್ಲೇ ಇಲ್ವಲ್ಲಣ್ಣ, ಯಾರಣ್ಣ ನಮಗೆ ದಿಕ್ಕು?
ಅದಾದ್ಮೇಲೆ ಈ ನ್ಯೂಸ್ ಚಾನೆಲ್ಸ್ ಗಳು ಈಗ ಈ ಸಾವಿನ ಸುದ್ದಿ ಹಾಕೊಂಡು ಬ್ರೇಕಿಂಗು, ಶಾಕಿಂಗು, ಶೇಕಿಂಗ್ ನ್ಯೂಸ್ ಅಂತ ಬೆಂಕಿ ಬಿರುಗಾಳಿ ವಿ ಎಫ್ ಎಕ್ಸ್ ಹಾಕೊಂಡು ಚೆಚ್ತಿದ್ದಾರೆ. ಇವತ್ತು ಈ ಕಹಿ ಘಟನೆಗೆ ನಮ್ಮ ನ್ಯೂಸ್ ಚಾನೆಲ್ಸ್ ಗಳದ್ದು ಕಾಂಟ್ರಿಬ್ಯೂಷನ್ ಇದೆ. ಆರ್ ಸಿ ಬಿ ಗೆದ್ದ ಖುಷಿಯಲ್ಲಿ ಎಲ್ಲಾ ಅಭಿಮಾನಿಗಳ ಹುಚ್ಚಾಟವನ್ನು ತೋರಿಸಿದ್ದೇನು, ಅಲ್ಲಿ ಕಾರ್ಯಕ್ರಮ ಇದೆ, ಇಲ್ಲಿ ಕಾರ್ಯಕ್ರಮ ಇದೆ, ಈ ರೀತಿ ಸಜ್ಜಾಗ್ತಿದ್ದಾರೆ, ಆ ರೀತಿ ಅದ್ದೂರಿಯಾಗಿ ನಡೆಯಲಿದೆ ಅಂತ ತೋರಿಸಿದ್ದೇನು, ನಮ್ಮ ಡಿ ಸಿ ಎಂ ಅವರನ್ನ ತರಾವರಿ ಆಂಗಲ್ ನಲ್ಲಿ ಮಾತಾಡ್ಸಿದ್ದೇನು, ಇದನ್ನೆಲ್ಲ ತೋರಿಸಿದ್ದವರು ಒಂದೇ ಒಂದು ನ್ಯೂಸ್ ಚಾನೆಲ್ ಕೂಡ ವಿಧಾನಸೌಧದ ಮುಂದೆ ಇಂಥ ಕಾರ್ಯಕ್ರಮ ಮಾಡಿದ್ರೆ ಏನಾಗಬಹುದು, ಲಕ್ಷಾಂತರ ಜನ ಒಂದ್ ಕಡೆ ಸೇರಿದ್ರೆ ಏನ್ ಗತಿ, ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಏನ್ ಪರಿಸ್ಥಿತಿ ಇದೆ, ಬೆಳಿಗ್ಗೆಯಿಂದಲೇ ಜನ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಸೇರ್ತಿದ್ದಾರೆ ಅಂದಾಗ ಜನರಿಗೆ ಅದ್ರ ಬಗ್ಗೆ ಎಚ್ಚರಿಕೆ ನೀಡೋದಾಗ್ಲಿ, ಮುಂಜಾಗೃತಾ ಕ್ರಮದ ಬಗ್ಗೆ ತಿಳಿಸೋದಾಗ್ಲಿ ಮಾಡ್ಲೇ ಇಲ್ಲ. ಈ ರೀತಿ ಒಬ್ರಾದ್ರೂ ಎಚ್ಚರಿಕೆ ಕೊಟ್ಟಿದ್ದಿದ್ರೆ ಅದನ್ನ ನೋಡೋ ಪೇರೆಂಟ್ಸ್ ಗಳು ಅವ್ರ ಮಕ್ಕಳ ಬಗ್ಗೆ ಜಾಗೃತರಾಗ್ತಿದ್ರು, ಕಾಲ್ ಮಾಡಿ ಹೋಗ್ಬೇಡ ಅಂತ ತಡೆದಿರೋರು. ಅಲ್ಲಾಗೋ ಸಾವು ನೋವುಗಳನ್ನ ಇವರು ತಡಿಬೋದಿತ್ತು. ಈ ಕೆಲ್ಸನ ಯಾರು ಮಾಡ್ಲಿಲ್ಲ. ಯಾವಾಗ ಸಾವು ನೋವು ಸಂಭವಿಸ್ತೋ ಆಗ ಇದ್ರ ಬಗ್ಗೆ ಬಂಬಡ ಬಡಿಯೋ ಕೆಲ್ಸ ಮಾಡ್ತಾರೆ.
ಅಬಾಬಾಬಾಬಾಬಾ.
ಇಲ್ಲಿ ಒಬ್ರು ಇನ್ನೊಬ್ರ ಮೇಲೆ ಬ್ಲೇಮ್ ಗೇಮ್ ಮಾಡೋದು ತುಂಬಾ ಸುಲಭ. ಈ ದುರ್ಘಟನೆಯಲ್ಲಿ ನಮ್ಮ ಹೊಣೆ ಎಷ್ಟಿದೆ ಅಂತ ಪ್ರಶ್ನೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಅದರಲ್ಲೂ ಇದೊಂದು ಯಾರು ಊಹೆ ಮಾಡಿರದ ಅಹಿತಕರ ಘಟನೆ. ಒಂದು ಜಾಗದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ ಅಂದಾಗ ಈ ರೀತಿ ಸಾವು ನೋವುಗಳಾಗಿರೋದು ಇದೇ ಮೊದ್ಲಲ್ಲ. ಶಬರಿಮಲೆನಲ್ಲೂ ಈ ರೀತಿ ಕಾಲ್ ತುಳಿತದಲ್ಲಿ ಸತ್ತಿದ್ದಾರೆ. ಅಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವ್ಯವಸ್ಥೆ ಮಾಡಿದೀವಿ ಅಂದ ಕುಂಭಮೇಳದಲ್ಲೂ ಕಾಲ್ ತುಳಿತದಲ್ಲಿ ಸತ್ತಿದ್ದಾರೆ. ಇದೇ ರೀತಿ ಫ್ರೀ ಎಂಟ್ರಿ ಸಿಗುತ್ತೆ ಅಂತ ಹೇಳಿ ಸಾವಿರಾರು ಜನ ತಿರುಪತಿ ದೇವಸ್ಥಾನದ ಮುಂದೆ ನೂಕು ನುಗ್ಲು ಮಾಡಿ ಅಲ್ಲಿ ಕೂಡ ಜನ ಸತ್ತಿದ್ದಾರೆ. ಇಂತ ನೂರಾರು ಉದಾಹರಣೆಗಳಿದಾವೆ. ಅದ್ರಲ್ಲೂ ಈ ದೇವಾಲಯಗಳೆಲ್ಲ ಎಷ್ಟೋ ವರ್ಷಗಳಿಂದ ಭಕ್ತಾದಿಗಳಿಗೆ ಸುಸಜ್ಜಿತ ವ್ಯವಸ್ಥೆ ಮಾಡಿಕೊಟ್ಟಿರೋ ಅಂತ ಹೆಸರುವಾಸಿ ದೇವಾಲಯಗಳು. ಸಮಯ ಕೆಟ್ಟಾಗ ಇಂಥ ಪುಣ್ಯ ಜಾಗದಲ್ಲೂ ಸಾವು ನೋವಾಗುತ್ತೆ ಅಂದ್ರೆ ಇದಕ್ ಯಾರ್ ಹೊಣೆ? ಈ ಎಲ್ಲಾ ಘಟನೆಗಳಲ್ಲೂ ಸಾವಿಗೆ ಕಾರಣ ಏನ್ ಗೊತ್ತಾ? ಜನಗಳ ಅರ್ಜೆನ್ಸಿ. ನಾನ್ ಮೊದ್ಲು ಹೋಗ್ಬೇಕು, ತಾನ್ ಮೊದ್ಲು ಹೋಗ್ಬೇಕು ಅಂತ ನೂಕು ನುಗ್ಲು ಮಾಡುವಂತದ್ದು. ನಮ್ಮ ಜನ ಬಸ್ ಹತ್ತುವಾಗ್ಲೂ ಇದೇ ರೀತಿ ನೂಕು ನುಗ್ಲು ಮಾಡ್ತಾರೆ. ಟ್ರೈನ್ ನಲ್ಲಿ ಸೀಟ್ಗೋಸ್ಕರನು ಇದೇ ರೀತಿ ತಳ್ಳಾಡ್ತಾರೆ. ಲಿಫ್ಟ್ ಗಳನ್ನ ಬಳಸುವಾಗ್ಲೂ ತಾಳ್ಮೆಯಿಂದ ಕಾಯೋದ್ ಬಿಟ್ಟು ತಳ್ಳಾಟ ಮಾಡ್ತಾರೆ. ಮೊದಲು ನಮ್ಮ ಜನ ಈ ಬೇಸಿಕ್ ಸಿವಿಕ್ ಸೆನ್ಸ್ ಗಳನ್ನ ಕಲಿಬೇಕಾಗತ್ತೆ.
ಅಯ್ಯೋ, ಏನ್ ಜನಗಳೇನೋ.
ನಾನು ಕಳೆದ ಒಂದು ಎರಡು ವಿಡಿಯೋಸ್ ಗಳಲ್ಲಿ ನಾರ್ತ್ ಇಂಡಿಯನ್ಸ್ ಗಳ ಸಿವಿಕ್ ಸೆನ್ಸ್ ಬಗ್ಗೆ ರೋಸ್ಟ್ ಮಾಡಿದ್ದೆ. ಅವರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಜನ ಎಷ್ಟು ಎಜುಕೇಟೆಡ್ಸ್ ಗಳು, ಎಷ್ಟು ಪ್ರಜ್ಞಾವಂತರು ಅಂತ ಹೊಗಳಿದ್ದೆ. ಆದ್ರೆ ಮೊನ್ನೆ ಆರ್ ಸಿ ಬಿ ಗೆದ್ದ ನಂತರ ನಮ್ಮ ಯುವ ಜನತೆ ವರ್ತಿಸಿರೋ ರೀತಿಗಳು, ವಿಕೃತವಾದ ಸೆಲೆಬ್ರೇಷನ್ಗಳು, ಇವರ ಅನ್ಕಂಟ್ರೋಲ್ಡ್ ಅನಿಮಲ್ ಬಿಹೇವಿಯರ್ ಗಳನ್ನ ನೋಡ್ತಿದ್ರೆ ನನಗೆ ನಾಚಿಕೆ ಆಗ್ತಿದೆ. ನಮ್ಮ ಜನಕ್ಕೂ ಆ ಬಿಹಾರಿಗಳಿಗೂ ಏನು ವ್ಯತ್ಯಾಸ ಇಲ್ಲ ಅನ್ನಿಸ್ತಿದೆ.
ಎಲ್ಲ ನಮ್ ಕರ್ಮಗಳು.
ಬಿ ಸಿ ಸಿ ಐನವರು ಒಂದು ಡಾಟ್ ಬಾಲ್ಗೆ ಅದೆಷ್ಟೋ ಗಿಡ ನೆಡ್ತಾರಂತೆ. ಅದ್ ಎಲ್ ನೆಟ್ಟಿದಾರೋ ಗೊತ್ತಿಲ್ಲ, ನೋಡಿರೋರು ಇದ್ರೆ ಹೇಳ್ರಪ್ಪ. ಸೊ ಅವರು ಗಿಡ ನೆಡ್ತೀವಿ ಗೋ ಗ್ರೀನ್ ಅನ್ಕೊಂಡು ಪೋಸ್ಟ್ ಕೊಟ್ರೆ ಇಲ್ಲಿ ಒಂದಷ್ಟು ವಿಕೃತ ಕ್ರಿಮಿಗಳು ಆರ್ ಸಿ ಬಿ ಸೆಲೆಬ್ರೇಷನ್ ಅಂತ ಹೇಳಿ ಆ ರಸ್ತೆಯಲ್ಲಿ ಬೆಳೆಸಿರೋ ಸುಂದರವಾದ ಗಿಡ ಮರಗಳನ್ನ ನಗ್ಗಿ ನರ್ಕಿ ಮುರಿದು ಅದನ್ನ ಹಿಡಿದು ಕುಣಿದು ಸಂಭ್ರಮಿಸ್ತಾ ಇದ್ದಾರೆ. ಇಂಥ ಲುಚ್ಚಗಳಿಂದ ಎಲ್ಲ genuine R C B fans ಗಳಿಗೂ ಕೆಟ್ಟ ಹೆಸರು. ಇದರ ಬದಲಾಗಿ ಆರ್ ಸಿ ಬಿ ಗೆದ್ದ ಖುಷಿಗೆ ಸೆಲೆಬ್ರೇಷನ್ ಅಂತ ಹೇಳಿ ಒಬ್ಬೊಬ್ರು ಒಂದು ಹತ್ತತ್ತು ಗಿಡಗಳನ್ನ ನೆಟ್ಟಿದಿದ್ರೆ ಆರ್ ಸಿ ಬಿಗೆ ಹಾಗೂ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಳ್ಳೆ ಹೆಸರು ಬಂದಿರೋದಾ?
ಹಂಗೇಳ್ ಮತ್ತೆ.
ಇನ್ನು ಇದನ್ ನೋಡಿ, ಈ ಒಂದಷ್ಟು ತಲೆ ಕೆಟ್ಟ ತಗಡುಗಳು ಆ ಬ್ಯಾರಿಕೇಡ್ ಅನ್ನ ಎಳ್ಕೊಂಡು ಜೋರಾಗಿ ಬೈಕ್ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಆ ಬ್ಯಾರಿಕೇಡ್ ಅವ್ರದೇ ವೆಹಿಕಲ್ ಗೆ ಸಿಗಾಕೊಂಡ್ರೆ ವಿಕ್ಟೋರಿಯಾ ಬಾಡಿ ಫುಲ್ ಬ್ಯಾಕ್ಟೀರಿಯಾ ಅಂತ ಹಾಸ್ಪಿಟಲ್ ನಲ್ಲಿ ಬಿದ್ದಿರ್ತಾರೆ. ಟೈಮ್ ಕೆಟ್ರೆ ಟಿಕೆಟ್ ಕೂಡ ತಗೊಂತಾರೆ. ಇವ್ರು ಬಿಡಿ, ವೇಸ್ಟ್ ಬಾಡಿಗಳು ಸತ್ರು ಭೂಮಿಗ್ ಭಾರ ಕಮ್ಮಿ ಆಗುತ್ತೆ. ಆದ್ರೆ ಇವರ ಹುಚ್ಚಾಟದಿಂದ ಮತ್ಯಾರೋ ಅಮಾಯಕರು ಸತ್ತಿದ್ರೆ ಏನ್ ಗತಿ?
ಥು, ನಿನ್ ಜನ್ಮಕ್ಕೆ ಹೋಗು.
ಇನ್ನು ಈ ವಿಡಿಯೋ ನೋಡಿದ್ಮೇಲಂತೂ ನಕಾಶಿಕ ಅಂತ ಉರ್ದೋಯ್ತು ಗುರು. ಇವರು ಆ ಪ್ಲೇಯರ್ಸ್ ಅನ್ನ ನೋಡೋ ಸಲುವಾಗಿ ಯಾರದ್ದೋ ಕಾರಿನ ಮೇಲೆ ಹತ್ತಿ ಅದನ್ನ ತುಳಿದು ನಜ್ಜುಗುಜ್ಜು ಮಾಡಿದ್ದಾರೆ. ಆ ಕಾರು ಮೋಸ್ಟ್ಲಿ ಆಲ್ಟೋ ಅಂತ ಕಾಣುತ್ತೆ. ಆ ಕಾರ್ ತಗೊಳಕ್ಕೆ ಆ ವ್ಯಕ್ತಿ ಅದ್ ಎಷ್ಟು ಕಷ್ಟಪಟ್ಟಿದ್ನೋ, ಅದ್ರ ಮೇಲೆ ಅದೆಷ್ಟು ಪ್ರೀತಿ ಇಟ್ಟಿದ್ನೋ. ಪಬ್ಲಿಕ್ ಪ್ರಾಪರ್ಟಿ ಹಾಳು ಮಾಡ್ತಾರೆ ಅಂತ ನಾನು ನಾರ್ತ್ ಇಂಡಿಯನ್ಸ್ ಗಳಿಗೆ ಕ್ಯಾಕ್ರಿಸಿ ಉಗ್ದಿದ್ದೆ. ಆದ್ರೆ ಈ ಕಚಡಗಳು ಯಾರದ್ದೋ ಪ್ರೈವೇಟ್ ಪ್ರಾಪರ್ಟಿ, ಆ ಕಾರನ್ನ ಇವ್ರ ಅಪ್ಪನ್ ಮನೆ ಆಸ್ತಿ ಅನ್ನೋ ರೀತಿ ಹತ್ತಿ ತುಳಿದು ಹಾಳು ಮಾಡಿದಾರಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವರನ್ನೆಲ್ಲ ನಮ್ಮ ಕರ್ನಾಟಕದ ಜನ ಅಂತ ಹೇಳ್ಕೊಳಕ್ಕೂ ಅವಮಾನ ಆಗ್ತಿದೆ. ಅದ್ರಲ್ಲೂ ಆ ನಾರ್ತಿಗಳು ನಮ್ಮ ಬಗ್ಗೆ ಮಾಡ್ತಿರೋ ಕಮೆಂಟ್ಸ್ ಗಳನ್ನ ನೋಡಿದ್ರೆ ನಮಗೆ ನಮ್ಮ ಮೇಲೆ ಅಸಹ್ಯ ಆಗ್ತಿದೆ ಗುರು. ಇನ್ನು ಇಂಥ ಸಾವಿರಾರು ಹುಚ್ಚಾಟದ ವಿಡಿಯೋಗಳು ಅಪ್ಲೋಡ್ ಆಗ್ತಾನೆ ಇದಾವೆ. ಹಾಸ್ಟೆಲ್ ನಲ್ಲಿ ತಟ್ಟೆ ಡ್ರಮ್ಮು ಎಲ್ಲಾನು ಹೊಡೆದು ಮುರಿಯೋದೇನೋ, ರಸ್ತೆಯಲ್ಲಿ ಸಿಕ್ಕ ಸಿಕ್ಕ ವಾಹನಗಳ ಮೇಲೆ ಹತ್ತಿ ಕುಣಿದು ನಜ್ಜುಗುಜ್ಜು ಮಾಡ್ತಿರೋದೇನೋ, ಆ ಚಿನ್ನಸ್ವಾಮಿ ಗೋಡೆ ಏರಿ ತಂತಿನ ದಾಟಿ ಜಿಗಿಯೋದೇನೋ, ನಡು ರಸ್ತೆಯಲ್ಲಿ ಬಟ್ಟೆ ಬಿಚ್ಕೊಂಡು ಬಿದ್ದು ಒದ್ದಾಡಿ ಪಬ್ಲಿಕ್ ಗೆ ತೊಂದರೆ ಕೊಡ್ತಿರೋದೇನೋ, ಪೊಲೀಸರಿಗೂ ಸಮೇತ ಹಿಂಸೆ ಕೊಡೋದೇನೋ, ಇದು ಸಾಲದಕ್ಕೆ ಪಟಾಕಿಗಳನ್ನ ಸಿಕ್ ಸಿಕ್ಕೋರ್ ಮೇಲೆ ಬಿಸಾಡ್ಕೊಂಡು ವಿಕೃತವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅದನ್ನೆಲ್ಲ ತೋರಿಸಿದ್ರೆ ನನ್ನ ವಿಡಿಯೋಗೆ ಎಲ್ಲೋ ಡಾಲರ್ ಬೀಳೋದಂತೂ ಗ್ಯಾರಂಟಿ. ಈ ರೀತಿ ಆರ್ ಸಿ ಬಿ ಗೆದ್ದಿದ್ದಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ಮೃಗಗಳಿಗಿಂತ ಕೀಳಾಗಿ ಬಿಹೇವ್ ಮಾಡ್ತಾ ಇದ್ದಾರಲ್ಲ.
ಇವರಿಗೆಲ್ಲ ಆರ್ ಸಿ ಬಿ ಗೆದ್ದಿದೆ ಅನ್ನೋ ಸಂಭ್ರಮಕ್ಕಿಂತ ಇವ್ರೊಳಗಿರೋ ಫ್ರಸ್ಟ್ರೇಷನ್, ಇವರ ಕೊಳಕು ಮನಸ್ಥಿತಿಯನ್ನ ಆಚೆ ಹಾಕೋಕೆ ಇದೊಂದು ಒಳ್ಳೆ ಅವಕಾಶ ಅನ್ನೋ ರೀತಿ ಬಿಹೇವ್ ಮಾಡಿದ್ದಾರೆ. ಇವರ ವರ್ತನೆಗಳನ್ನ ನೋಡಿ ನಮ್ಮ ಯುವ ಜನತೆ ಯಾವ ಕಡೆ ಸಾಗ್ತಿದೆ ಅಂತ ನೆನೆಸ್ಕೊಂಡ್ರೇನೆ ಭಯ ಆಗ್ತಿದೆ. ಈ ಯುವ ಪೀಳಿಗೆ ಇವರ ಆಕ್ರೋಶ, ಹೋರಾಟ, ಹಾರಾಟ ಎಲ್ಲವನ್ನು ನಮ್ಮ ಸರ್ಕಾರಗಳ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯಗಳ ವಿರುದ್ಧ, ರಾಜ್ಯದ ಅಭಿವೃದ್ಧಿ ಕೆಲಸಗಳ ಸಲುವಾಗಿ ಮಾಡಿದ್ದಿದ್ರೆ ರಾಜಕಾರಣದಲ್ಲಿ ಇಷ್ಟೊತ್ತಿಗೆ ಒಂದು ದೊಡ್ಡ ಸಂಚಲನ ಸೃಷ್ಟಿ ಮಾಡ್ಬೋದಿತ್ತು, ದೊಡ್ಡ ಕ್ರಾಂತಿ ಹುಟ್ಟಾಕ್ಬೋದಿತ್ತು. ಆದ್ರೆ ಈ ಯುವ ಜನತೆ ರಿಯಲ್ ಲೈಫ್ ಅನ್ನ ಮರೆತು ರೀಲ್ ಲೈಫಿನ ಗೀಳಿಗ್ ಬಿದ್ದಿದ್ದಾರೆ. ತಾವು ಏನೋ ಒಂದು ಹುಚ್ಚಾಟ ಆಡಿ ಲೈಕ್ಸು ವ್ಯೂಸು ಮಾಡ್ಕೊಬೇಕು, ತಮ್ಮನ್ನು ಜನ ಗುರುತಿಸ್ಬೇಕು, ತಾವು ಹೀರೋಗಳಾಗ್ಬೇಕು ಅನ್ನೋ ಭ್ರಮೆಯಲ್ಲಿ ಬದುಕ್ತಿದ್ದಾರೆ.
ಹಾಳಾಗೋಯ್ತೀಯ ಎಲ್ಲ ಬಿಟ್ಬಿಟ್ಟು ಬದುಕದ್ ಕಲಿ, ಬದುಕದ್ ಕಲಿ.
ಇಂಥ ಹುಚ್ಚು ಮನಸ್ಥಿತಿಯಿಂದಾನೆ ಆರ್ ಸಿ ಬಿ ಗೆದ್ದು ಸಂಭ್ರಮದ ಮನೆಯಾಗಿದ್ದ ಕರ್ನಾಟಕ ಈಗ ಸೂತ್ಕದ ಮನೆಯಾಗೋಗಿದೆ. ಆರ್ ಸಿ ಬಿ ಬಿಡಿ, ಇವರ ಹುಚ್ಚಾಟ ಲುಚ್ಚಾಟಗಳಿಂದ ನಮ್ಮ ಕರ್ನಾಟಕಕ್ಕೂ ಕೆಟ್ಟ ಹೆಸರು ಬರ್ತಿದೆ. ನಮ್ಮ ಸ್ಕೂಲು ಕಾಲೇಜ್ಗಳಲ್ಲಿ ಅರ್ಥವಿಲ್ಲದ ಪಾಠಗಳನ್ನ ಹೇಳ್ಕೊಡೋ ಬದಲು ಕಾಮನ್ ಸೆನ್ಸ್ ಅಂದ್ರೆ ಏನು, ಸಿವಿಕ್ ಸೆನ್ಸ್ ಅಂದ್ರೆ ಏನು, ಎಲ್ಲಿ ಹೇಗೆ ನಡ್ಕೋಬೇಕು, ಒಬ್ಬ ಪ್ರಜೆಯಾಗಿ ನಮ್ಮ ಜವಾಬ್ದಾರಿಗಳು ಏನು ಅನ್ನೋದನ್ನ ಹೇಳ್ಕೊಡ್ಬೇಕಾಗತ್ತೆ.
ಚೆನ್ನಾಗಿ ಹೇಳಿದ್ರಿ.
ಕಡೆಯದಾಗಿ ಎಲ್ಲದಕ್ಕೂ ಸರ್ಕಾರದ ಕಡೆ ಬೆರಳು ಮಾಡಿ ಕೂರೋದು ಬಿಟ್ಟು ಸತ್ತ ಪ್ರಜೆಯಾಗಿ ವರ್ತಿಸ್ದೆ ಸತ್ ಪ್ರಜೆಯಾಗಿ ಬದುಕಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹೋಗ್ಬಾ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?